ನಂದಿನಿ ಲೇಔಟ್ ಜೈ ಮಾರುತಿ ನಗರದಲ್ಲಿ ಅಮರಜ್ಯೋತಿ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಂಘದ ವತಿಯಿಂದ ಮೊದಲನೇ ವರ್ಷದ ಮಕರ ಜ್ಯೋತಿಯ ವಿಶೇಷ ಪೂಜಾ ಕಾರ್ಯಕ್ರಮಗಳು ಹಾಗೂ ಭಜನೆ ಏರ್ಪಡಿಸಲಾಗಿತ್ತು. ಶಬರಿಮಲೈ ಅಯ್ಯಪ್ಪ ಸ್ವಾಮಿಯ ಸನ್ನಿಧಿಯಲ್ಲಿ ಮಕರ ಸಂಕ್ರಾಂತಿಯ ಸಂಕ್ರಮಣದ ದಿನ ಮಕರ ಜ್ಯೋತಿಯು ದರ್ಶನ ನೀಡುವುದರ ಪ್ರಯುಕ್ತವಾಗಿ ಸುರೇಶ್ ಸ್ವಾಮಿ ಮತ್ತು ತಂಡದವರಿಂದ ಹದಿನೆಂಟು ಮೆಟ್ಟಿಲ ಪಡಿಪೂಜೆ ಹಾಗೂ ಅಯ್ಯಪ್ಪ ಸ್ವಾಮಿಗೆ ಭಕ್ತಿಪೂರ್ವಕವಾದ ಪೂಜಾ ವಿಧಿವಿಧಾನಗಳನ್ನು ನಡೆಸಲಾಯಿತು. ಮಾಜಿ ಶಾಸಕರಾದ ನೇಲಾ ನರೇಂದ್ರ ಬಾಬು ಹಾಗೂ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ, ವಾರ್ಡ್ ಅಧ್ಯಕ್ಷರಾದ ಲೋಕೇಶ್ ಪೂಜಾ ವಿಧಿವಿಧಾನಗಳಲ್ಲಿ ಪಾಲ್ಗೊಂಡು ಸ್ವಾಮಿಗಳು ನೀಡಿದ ಗೌರವಕ್ಕೆ ಪಾತ್ರರಾದರು. ಈಶ್ವರ್ ಮೆಲೋಡೀಸ್ ತಂಡದವರಿಂದ ಏರ್ಪಡಿಸಿದ್ದ ಅಯ್ಯಪ್ಪ ಸ್ವಾಮಿಯ ಭಜನಾ ಕಾರ್ಯಕ್ರಮದಲ್ಲಿ ಶಾಸಕ ನೇಲ ನರೇಂದ್ರ ಬಾಬು ಹಾಗೂ ರಾಘವೇಂದ್ರ ಶೆಟ್ಟಿ ಅಯ್ಯಪ್ಪ ಸ್ವಾಮಿಯನ್ನು ಭಕ್ತಿಭಾವದಿಂದ ಸ್ಮರಿಸಿದರು.
ಪೀಠವೇ, ಅಲಂಕಾರ ಪ್ರಿಯನೇ, ಶರಣಮಯ್ಯಪ್ಪ. ಅನ್ನದಾನ ಪ್ರಭುವೇ, ಶರಣಮಯ್ಯಪ್ಪ. ಸ್ವಾಮಿಯೇ, ಶರಣಮಯ್ಯಪ್ಪ.
ಅಯ್ಯಪ್ಪ ಸ್ವಾಮಿನ ಯಾರು ನಂಬ್ತಾರೆ, ಖಂಡಿತವಾಗ್ಲೂ ಕಷ್ಟ ಕಾರ್ಪಣ್ಯ ಬಂದಾಗ ಅಯ್ಯಪ್ಪ ಅಂದಾಗ ಆ ಸ್ವಾಮಿಯ ಆಶೀರ್ವಾದ ಇರ್ತದೆ, ಆ ಕಷ್ಟ ನೋವುಗಳು ದೂರ ಆಗ್ತವೆ. ಇದು ನನ್ನ ಸ್ವಂತ ಒಂದು ತಿಳ್ಕೊಂಡಂತಹ ವಿಷಯ. ಯಾಕಂದ್ರೆ ಇವತ್ತು ಧರ್ಮದ ಆಧಾರದ ಮೇಲೆ ನಮ್ಮ ಭಾರತ ದೇಶ ನಿಂತಿದೆ, ನಂಬಿಕೆಯ ಆಧಾರದ ಮೇಲೆ ಈ ಭಾರತ ದೇಶ ನಿಂತಿದೆ. ಅದಕ್ಕೆ ಭಾರತ ದೇಶ ಇವತ್ತು ಪ್ರಪಂಚದಲ್ಲಿ ಒಂದು ವಿಶೇಷವಾದಂಥ ವಿಶಿಷ್ಟವಾದಂಥ ದೇಶ ಯಾವುದಾದ್ರೂ ಈ ಪ್ರಪಂಚದಲ್ಲಿದೆ ಅಂದರೆ ಅದು ಭಾರತ ದೇಶ. ಇಲ್ಲಿನ ನೆಲ, ಜಲ, ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರಗಳು ಎಲ್ಲವೂ ವಿಶೇಷವಾಗಿದೆ. ಅದಕ್ಕೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಇವತ್ತು ಭಾರತ ದೇಶ ಪ್ರಪಂಚದಲ್ಲೇ ಒಂದು ವಿಶ್ವಗುರು ಆಗಲಿಕ್ಕೆ ಹೊರಟಂಥ ದೇಶ ಅಂದರೆ ನಮ್ಮ ಭಾರತ ದೇಶ. ಯಾಕಂದರೆ ನಾವು ನಂಬ್ತೀವಿ, ದೇವ್ರನ್ನ ಆರಾಧಿಸ್ತೀವಿ, ಪೂಜಿಸ್ತೀವಿ. ಅದರಿಂದ ಇವತ್ತು ಯಾರು ದೇವ್ರನ್ನ ಪೂಜೆ ಮಾಡಿಕೊಂಡು ಆರಾಧಿಸ್ಕೊಂಬಂದ್ರೆ ಖಂಡಿತವಾಗ್ಲೂ ಅವರ ಜೀವನ ಒಂದು ಸುಖ, ಶಾಂತಿ, ನೆಮ್ಮದಿಯಿಂದ ಇರ್ಲಿಕ್ಕೆ ಕಾರಣ ಆಗ್ತದೆ.
ಪ್ರತಿ ಒಂದು ಹಂತದಲ್ಲೂ, ಹೆಜ್ಜೆಯಲ್ಲೂ, ಕ್ಷಣದಲ್ಲೂ, ಸಮಯದಲ್ಲೂ ಆ ದೇವ್ರ ಶಕ್ತಿ ಇದ್ರೆ ಮಾತ್ರ ಈ ಒಂದು ಸೃಷ್ಟಿಯಲ್ಲಿ ನಮ್ಮ ಜೀವನಗಳು, ಮನುಷ್ಯ ಜೀವನ, ಮನುಷ್ಯ ಜೀವ ಇರ್ಬೋದು ಅಥವಾ ಯಾವುದೇ ಜೀವರಾಶಿ ಇರ್ಬೋದು, ಪ್ರತಿಯೊಂದು ಜೀವರಾಶಿನೂ ಕಂಟ್ರೋಲ್ ಇಟ್ಕೊಂಡಿರುವಂತಹ ಶಕ್ತಿ, ಅದನ್ನೇ ನಾವು ದೇವರು ಅಂತೀವಿ. ಇವತ್ತೊಂದು ಎಲೆ ಅಲ್ಲಾಡಬೇಕಾದ್ರೂ ಅದೊಂದು ದೈವ ಶಕ್ತಿಯಿಂದನೇ ಅಲ್ಲಾಡ್ತದೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ನಮ್ಮೆಲ್ಲ ಪೋಷಕರು, ಹಿರಿಯರು, ಏನು ನಮ್ಮ ಹಿಂದಿನವರು ಹಾಕೊಟ್ಟಂತಹ ಏನು ಅವತ್ತಿನ ದಿನ ಜಾತ್ರೆ, ದೇವ್ರ ಕಾರ್ಯ, ಎಲ್ಲೆಲ್ಲೋ ಹೋಗ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಹೋಗು ಬಿಟ್ಟು ದೇವ್ ವಾರಕ್ಕೊಂದ್ಸರಿ ಗ್ರಾಮಗಳಲ್ಲಿ ದೇವಸ್ಥಾನ ಇಲ್ಲೆಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಿದ್ರಲ್ಲ, ನಗರ ಪ್ರದೇಶಗಳಲ್ಲೂ ನಾವು ಅದೇ ಸಂಸ್ಕೃತಿ ಬೆಳೆಸ್ಕೊಂಡ್ರೆ ಹಿಂದಿನವರು ನೂರು ವರ್ಷ ಸುಖದಿಂದ ಬಾಳ್ತಾ ಇದ್ರಲ್ಲ, ಇವತ್ತು ಅದು ಅರ್ಧಕ್ಕೆ ಬಂದಿದೆಲ್ಲ, ಮತ್ತೊಂದಿಷ್ಟು ವರ್ಷ ಜಾಸ್ತಿ ಆಗ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ.
ಆ ವ್ರತ ನಲವತ್ತೆಂಟು ದಿವಸ ಮಾಡೋದು ಸುಲಭ ಅಲ್ಲ. ಯಾಕೆಂದ್ರೆ ನಲವತ್ತೆಂಟು ವರ್ಷ ದಿವಸ ನಮ್ಮ ಮನಸ್ಸನ್ನು ನಿಗ್ರಹಿಸಿ, ಆಹಾರವನ್ನು ನಿಗ್ರಹಿಸಿ, ದೇಹವನ್ನು ನಿಗ್ರಹಿಸಿ ಇವತ್ತು ಮಾಡ್ತಕ್ಕಂಥ ತಪಸ್ಯ ಇದೆಯಲ್ಲ, ಅದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಇವತ್ತು ಈ ಒಂದು ಕಾರ್ಯವನ್ನ ಸುರೇಶ್ ಅವರು ಮತ್ತು ಅವರ ಕುಟುಂಬದವರು, ಅವರ ಗೆಳೆಯರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ನಾನು ನಿಜವಾಗ್ಲೂ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಹೇಳಿ ಬಯಸ್ತೇನೆ.